ಹಾಯ್ ಹೆಲೋ ನಮಸ್ಕಾರ, Dhanu creation YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕಿಂತ ಮುಂಚಿನ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಮಿಶ್ರಿ ಜೇನನ್ನು ನಾವು ಮರದಿಂದ ಒಂದು ನಮ್ಮದೇ ಆದಂಥ ಬಾಕ್ಸನ್ನು ತಯಾರಿ ಮಾಡಿ ಅದರೊಳಗಡೆ ಕೂತ್ಕೊಳಿಸಿದ್ವಿ. ಸೊ ಅದಾದಮೇಲೆ ಏನಾಯ್ತು ಅಂತ ಹೇಳಿದರೆ, ಅದರಲ್ಲಿ ಅಂದರೆ ಸ್ವಲ್ಪ ಜೇನುತುಪ್ಪ ಸ್ಪ್ರೆಡ್ ಆದ ಕಾರಣ ಸೊ ಅದು ಇರುವೆಗಳು ಇಲ್ಲಿ ಬಂತು. ನಾನೇ ಆ್ಯಕ್ಚುಲಿ ಇಲ್ಲಿ ಇಟ್ಟೋಗಿದ್ದೆ, ಬಟ್ ಅದು ಇರುವೆಗಳೆಲ್ಲ ಬಂದು ಸ್ವಲ್ಪ ನೊಣಗಳೆಲ್ಲ ಎದ್ದೋಗಿತ್ತು. ಅದಾದಮೇಲೆ ನಾನೆಂತ ಮಾಡಿದೆ ಅಂತ ಹೇಳಿದರೆ, ಅದಕ್ಕೊಂದು ಇಲ್ಲಿ ನೀವು ನೋಡ್ಬೋದು. ಸೊ ಈ ರೀತಿಯೊಂದು ರಬ್ಬರಿದೊಂದು ಬುಟ್ಟಿ ಬುಟ್ಟಿಯ ಪೀಸ್ ಇತ್ತು, ಅದನ್ನು ಇಟ್ಟು ಅದರ ಮೇಲೆ ಒಂದೆರಡು ಕಲ್ಲಿಟ್ಟು ಇಲ್ಲಿ ನೀರೆಲ್ಲ ಹಾಕಿದೆ. ನೀರೆಲ್ಲ ಹಾಕಿ ಆದಮೇಲೆ ಈ ರೀತಿಯಲ್ಲಿ ಅದರ ಮೇಲೆ ಈ ಪೆಟ್ಟಿಗೆಯನ್ನು ಇಟ್ಟಿದ್ದೀನಿ. ಸೊ ಇವಾಗ ಇದರಲ್ಲಿ ನೊಣಗಳಿದ್ದಾವೆ ಆಯಿತಾ. ಸೊ ಇವಾಗ ಇದರಲ್ಲಿ ನೊಣಗಳು ಕೆಲಸವನ್ನು ಮಾಡ್ತಾ ಇದ್ದಾವೆ. ಈವನ್ ಪರಾಗವನ್ನು ಕೂಡ ಎಲ್ಲ ತರ್ತಾ ಇದೆ. ನಾವು ಈ ರೀತಿಯ ಕಪ್ಪಿನ ಅಂಟನ್ನು ನಾವು ಅವತ್ತು ಹಾಕಿದ್ವಿ. ಸೊ ಅದಕ್ಕೆ ಬೇಕಾದ ರೀತಿಯಲ್ಲಿ ಅದುವೇ ಕ್ಲೋಸ್ ಮಾಡಿಕೊಂಡು ಬೇಕಾದಷ್ಟು ಅದು ದಾರಿ ಮಾಡಿಕೊಳ್ತದೆ. ನೋಡಿ, ಇದು ಇತ್ತೀಚಿನ ದಿನಗಳಲ್ಲಿ ಮಾಡಿರುವಂತಹ ಅಂಟು, ಅದೇ ಅದೇ ಕಟ್ಟಿರುವಂಥದ್ದು. ಸೊ ಈಗ ಇದಕ್ಕೆ ಪರಾಗವನ್ನು ಕೂಡ ತಗೊಂಡು ಬರ್ತದೆ, ನೊಣಗಳು ಕೂಡ ಹೊರಗಡೆ ಹೊರಗಡೆ ಹೋಗ್ತಾ ಇರ್ತದೆ. ಸೊ ಇದು ಆ್ಯಕ್ಚುಲಿ ತುಂಬ ದಿವಸಗಳೇ ಕಳೆದಿದೆ, ಅಂದರೆ ಇದನ್ನು ಇದಕ್ಕೆ ಪೆಟ್ಟಿಗೆಗೆ ಶಿಫ್ಟ್ ಮಾಡಿ. ಇದಕ್ಕಿಂತ ಮುಂಚೆ ನಾನೊಂದು ವೀಡಿಯೋ ಹಾಕಿದ್ದೆ, ಅದು ಆ್ಯಕ್ಚುಲಿ ತುಂಬ ಲೇಟಾಗಿ ಬಿಟ್ಟಿರುವಂಥ ಒಂದು ವೀಡಿಯೋ. ಯಾಕಂತ ಹೇಳಿದರೆ ಇದು ವರ್ಕ್ ಆಗದೆ ನಾನು ಅದನ್ನು ವೀಡಿಯೋ ಅಪ್ಲೋಡ್ ಮಾಡೋದು ಮಾಡಿದರೆ ಅದು ವೇಸ್ಟ್ ಆಗ್ತದೆ. ಅದಕ್ಕೋಸ್ಕರ ಅವ್ರು ಯಾರಿಗೂ ಕೂಡ ರಾಂಗ್ ಇನ್ಫಾರ್ಮೇಷನ್ ಕೊಡಬಾರ್ದು ಅನ್ನುವಂಥ ಒಂದು ಉದ್ದೇಶಕ್ಕೋಸ್ಕರ ಅಷ್ಟೇ. ಸೊ ಇಲ್ಲಿ ಇರುವೆ ಬಂದಿದ್ದ ಕಾರಣ ಸ್ವಲ್ಪ ಆ ಕಡೆ ಈ ಕಡೆ ಆದಷ್ಟೇ. ಅದಾದಮೇಲೆ ಈಗ ಮತ್ತೆ ಅದು ಕೆಲಸ ಮಾಡಲಿಕ್ಕೆ ಶುರುವಾದ ಕಾರಣ ನಾನು ಇದಕ್ಕಿಂತ ಮುಂಚಿನ ಒಂದು ವೀಡಿಯೋವನ್ನು ಕೂಡ ನಾನು ಅಪ್ಲೋಡ್ ಮಾಡಿದೆ, ಅದನ್ನು ಯಾವ ರೀತಿಯಲ್ಲಿ ಪೆಟ್ಟಿಗೆ ಎಲ್ಲ ತಯಾರಿಸಿದೆ ಅನ್ನುವಂಥದ್ದು. ಸೊ ಅದಾದಮೇಲೆ ಸೊ ಇವತ್ತು ಈ ಒಂದು ವೀಡಿಯೋವನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾವ ರೀತಿ ವರ್ಕ್ ಆಗ್ತಾ ಇದೆ ಅನ್ನುವಂಥದ್ದನ್ನು ಕೂಡ.
ಸೊ ಸ್ನೇಹಿತರೆ, ನೋಡಿದ್ರಲ್ಲ ಯಾವ ರೀತಿಯಲ್ಲಿ ಇವಾಗ ಕೂಡ ಕೆಲಸ ಮಾಡ್ತಾ ಇದೆ ಅಂತೇಳಿ. ಅಂದರೆ ಒಮ್ಮೆ ಅದು ಸ್ವಲ್ಪ ಇರುವೆಗಳೆಲ್ಲ ಬಂದು ಸ್ವಲ್ಪ ಆ ಕಡೆ ಈ ಕಡೆ ಮಾಡಿತ್ತು, ಬಟ್ ಇವಾಗ ಮತ್ತೆ ಅದರಲ್ಲಿ ಮೊಜಂಟಿ ಜೇನುಗಳು ಕೂತಿದೆ. ಈಗ ಮತ್ತೆ ಅದರಲ್ಲಿ ಕೆಲಸ ಕೂಡ ಮಾಡ್ತಿದೆ. ಹಾಗಾಗಿ ಈಗ ಮತ್ತೆ ಅದರಲ್ಲಿ ಮೊದಲಿನ ರೀತಿಯಲ್ಲಿ ಕೆಲಸ ಮಾಡ್ತಾ ಉಂಟು. ಸೊ ಫೈನಲಿ ನಮ್ಮ ಒಂದು ಪೆಟ್ಟಿಗೆಯಲ್ಲಿ ಒಮ್ಮೆಗೆ ಅದು ಇರುವೆಗಳೆಲ್ಲ ಬಂದು ಸ್ವಲ್ಪ ತೊಂದರೆ ಕೊಟ್ಟರು ಕೂಡ ಈಗ ಮತ್ತೆ ಅದು ಅದರಲ್ಲಿ ಕೆಲಸ ಮಾಡ್ತಿರೋ ಕಾರಣ ಅದೊಂದು ರೀತಿಯಲ್ಲಿ ಸಕ್ಸಸ್ಸನ್ನು ಕಂಡಿದೆ. ವಿಷಯ ಇಷ್ಟೇ. ನಾನು ಇದಕ್ಕಿಂತ ಮುಂಚಿನ ವೀಡಿಯೋದಲ್ಲಿ ಅದೇ ನಾನು ಹೇಳಿದ್ದೆ, ಮುಂದೆ ಯಾವ ರೀತಿಯಲ್ಲಿ ಅದು ವರ್ಕ್ ಆಗ್ತದೆ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ ಅಂತೇಳಿ. ಸೊ ಇವಾಗ ಅದು ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದನ್ನು ಹೇಳಿ ತೋರಿಸೋದಕ್ಕೋಸ್ಕರ ಈ ಒಂದು ಇವತ್ತಿನ ಈ ಒಂದು ಸಣ್ಣ ವೀಡಿಯೋವನ್ನು ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಹಾಗಾಗಿ ಈ ಒಂದು ವೀಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ಈ ಒಂದು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದ.